Sorry, I am sorry. ಏನ್ ಲವ್ ಗುರು ಕಾಂಗ್ರೆಸ್ ಮೇಲೆ DK ಶಿವಕುಮಾರನ್ಗೆ? ಸಾರಿ ಕೇಳಿದ ತಕ್ಷಣ ಪಕ್ಷ ಕ್ಷಮಿಸ್ತದ? ಓಕೆ, ಈಗ DK Shivakumar ಸಾರಿನ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪೋದಾದ್ರೆ, ಆಮೇಲೆ ಜನಗಳಿಗೂ ಜನಗಳ ಓಟಿಂದ ಕಾಂಗ್ರೆಸ್ ಪಕ್ಷ ಇರೋದು ನಿಜನೇ ಆಗಿದ್ದರೆ, ಜಾತಿ ತಾರತಮ್ಯದ ಬಗ್ಗೆ ಕಾಂಗ್ರೆಸ್ಗೆ ನಂಬಿಕೆ ಇಲ್ಲ, ಎಲ್ಲರೂ ಒಂದದಾದರೆ, ಈಗ DK Shivakumar ಸಾರಿನ ಅಕ್ಸೆಪ್ಟ್ ಮಾಡಿದಿರಲ್ಲ, ಅಕ್ಸೆಪ್ಟ್ ಮಾಡಿದ್ರಂತಾನೆ ಅನ್ಕೊಂತೀವಿ ನಾವೆಲ್ಲ. ಯಾಕಂದ್ರೆ ಕಿತ್ತಾಕ್ತಾ ಇಲ್ಲ, ಭಯ ಬಂದಿದೆ. ಹ? ಅಲ್ರಿ, ಗಾಂಧಿಯಲ್ಲಿ ಗಾಂಧಿನ ಕೊಂದೋರಿಲ್ಲಿ. ಆಮೇಲೆ ಒಂದು ವಿಚಾರ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. I am not against any ideology. ನಾನು ಪ್ರಪಂಚದಲ್ಲಿ ಯಾವುದೇ ಐಡಿಯಾಲಜಿ ನಾನು ಅದ್ರ ವಿರುದ್ಧ ಇಲ್ಲ, ಇನ್ಕ್ಲೂಡಿಂಗ್ RSS. RSSನ ಕೆಲವು ಅಂಶಗಳನ್ನ ನಾನು ಒಪ್ತೇನೆ. ಯಾವುದು? ಜನರನ್ನ I mean, ಸಾಮಾನ್ಯ ಜನರನ್ನ ಕರ್ಕೊಂಬಂದು ಅವ್ರಿಗೆ ಯೂನಿಫಾರ್ಮ್ ಹಾಕಿ ಅವ್ರಿಗೊಂದು ಶಿಸ್ತು ತರಬೇತಿ ಕೊಡೋದು, ಒಳ್ಳೆ ಮಾತುಗಳನ್ನ ಆಡೋದು, ಆಮೇಲೆ ಹಿಂದೂ ಧರ್ಮದ ಬಗ್ಗೆ ಅಗಾಧವಾದಂತ ಒಂದು ಅಟ್ಯಾಚ್ಮೆಂಟ್ ಇರೋದನ್ನ ನಾನು ಒಪ್ತೀನಿ. ಹಂಗನ್ಬಿಟ್ಟು ಎಲ್ಲದನ್ನೂ ಒಪ್ತೀನಿ ಅಂತಲ್ಲ. Even I like RSS certainly. ಒಂದಷ್ಟು ವಿಚಾರಗಳನ್ನ ಒಪ್ತೀವಿ, ಎಲ್ಲಾ ವಿಚಾರಗಳನ್ನೂ ಒಪ್ಪಲ್ಲ. ಹಂಗನ್ ಮಾತ್ರಕ್ಕೆ ಗಾಂಧಿ ಕೊಂದವ್ರನ್ನ ಕರ್ಕೊಂಬ, ಗಾಂಧಿ ಕೊಂದ ವಿಚಾರದಲ್ಲಿ ಗಾಂಧಿಯನ್ನ ಮುಂದಿಟ್ಕೊಂಡು ಕಟ್ಟದಂತ ಕಾಂಗ್ರೆಸ್ ಅಲ್ಲಿ ಈ ಯಾರೋ ಕಟ್ಟದ ಹರಿಪ್ರಸಾದ್ ಅವರು ತುಂಬಾ ಒಂದು ಒಳ್ಳೆ ಮಾತನ್ನ ಹೇಳಿದ್ರು. I think really great intellectual ಅಂತ ಅನ್ಸುತ್ತೆ ಹರಿಪ್ರಸಾದ್ ನಂಗೆ, BK Hariprasad ಅವರು. ಅಲ್ರಿ, ಗಾಂಧಿ ಕೊಂದವರನ್ನ ಇಲ್ಲಿ ಇವರು ಗಾಂಧಿ ತತ್ವಗಳನ್ನ ಪಾಲಿಸ್ಕೊಂಡ್ ಬಂದಂತ ಕಾಂಗ್ರೆಸ್ ಅಲ್ಲಿ ಗಾಂಧಿ ಕೊಂದವ್ರ ಬಗ್ಗೆ ಹಾಡಿ ಹೊಗಳಿದ್ರೆ ಬೇಜಾರಾಗಲ್ವಾ? ಅದು ಶಿಸ್ತು ಕ್ರಮ, ಅದನ್ನ ಹೇಳ್ಬೇಕಾಗಿ DK ಶಿವಕುಮಾರ್ಗೆ. ಅವ್ರಿಗೆ ಗೊತ್ತಿದೆ, ಅನುಭವ ಇದೆ ಅಂತಂದ್ರು. DK Shivakumar ಎಲ್ಲ ಇದೆ, ಗೇಮ್ ಆಡ್ತಾ ಇದ್ದಾರೆ BK Hariprasad. ಈ ಕಾಂಗ್ರೆಸ್ ಅನ್ನ ಮುಳುಗಿಸದೆ DK Shivakumar ಇನ್ನೂ ಮಡಿಕೊಂಡ್ರೆ is like twinkling bomb ಇದ್ದಂಗೆ. ಒಳಗಡೆ ಈ ಒಂದು ಕಾಂಗ್ರೆಸ್ ಅಲ್ಲಿ ಒಂಥರ ಬಾಂಬ್ ಇದ್ದಂಗೆ, ಹೋಗ್ಬೇಕಾದ್ರೆ ತಾನು ಉಡಾಯಿಸ್ಕೊಂತಾನೆ. ಬಾಂಬ್ ಅಂದ್ರೆ ನಿಜವಾದ ಬಾಂಬ್ ಅಲ್ಲ ಹೇಳ್ತಾ ಇರೋದು. I twinkling but twinkling bomb ಇದ್ದಂಗೆ, ಟಿಶ್ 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 ಅಂತ ಯಾವ ಟೈಮಲ್ಲಿ ಹೊಡೆದೋಗುತ್ತೋ ಗೊತ್ತಿಲ್ಲ. ಅದು ನಾಶ ಆಗುತ್ತೆ, ಜೊತೆಲಿ ಕಾಂಗ್ರೆಸ್ ಪಕ್ಷ ನಾಶ ಮಾಡ್ತಾರೆ. ಹಾಗಾಗಿ ಖಂಡಿತವಾಗಿ I think you don't deserve ಏನೋ ಕಾಂಗ್ರೆಸ್ ಪಕ್ಷ ಈ ಮರ್ಸಿಯನ್ನ ತಗೊಳ್ಬಾರ್ದು ಅಂತ ಒಂದ್ ಮಾತು ಹೇಳುತ್ತಾ, ಎರಡನೇ ಮಾತು, ಈಗ ಒಕ್ಕಲಿಗ DK Shivakumar, ಈತನಿಗೆ ನೀವು ಸಾರಿ ಕಾಂಗ್ರೆಸ್ ಅವರು ಅಕ್ಸೆಪ್ಟ್ ಮಾಡೋದಾದ್ರೆ ರಾಜಣ್ಣಂಗು KN ರಾಜಣ್ಣಂದು ಸಾರಿನೂ ಅಕ್ಸೆಪ್ಟ್ ಮಾಡಿ ಮತ್ತೆ ಕ್ಯಾಬಿನೆಟ್ ಕೊಡಬೇಕು ಅಂತ ಇದು ಕರ್ನಾಟಕದ ಜನರ ಕೂಗು. ಬಸವಣ್ಣನವರ ತತ್ವ ಸಿದ್ಧಾಂತಗಳಲ್ಲಿ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ, ಕುವೆಂಪು ಅವರ ತತ್ವ ಸಿದ್ಧಾಂತಗಳಲ್ಲಿ, ಆ ಸಿದ್ಧಾಂತಕ್ಕೆ ಬದ್ಧರಾಗಿದ್ದು ಗಾಂಧಿ ತತ್ವಕ್ಕೆ ಬದ್ಧರಾಗಿರೋ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಳ.